ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ಸರ್ಕಾರಿ ಯೋಜನೆಗಳ ಪಟ್ಟಿಯನ್ನು ನೋಡೋಣ 2025. ಮೊದಲನೇದು ಅಂಬೇಡ್ಕರ್ ನಿವಾಸಿ ಯೋಜನೆ. ಇದು SC ST ಕುಟುಂಬಗಳಿಗೆ ಮನೆ ನಿರ್ಮಾಣ ಮಾಡೋಕ್ಕೆ ಸಹಾಯವನ್ನು ಮಾಡುವ ಯೋಜನೆ ಆಗಿದೆ. ಇನ್ನು ವಿದ್ಯಾರ್ಥಿ ವೇತನ ಯೋಜನೆ, ಇದು ಪರಿಶಿಷ್ಟ ವರ್ಗಕ್ಕೆ ಸೇರಿದ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ನೀಡುವ ಯೋಜನೆ. ಮೂರನೇದಾಗಿ ಶಕ್ತಿ ಯೋಜನೆ, ಇದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಮಾಡುವ ಯೋಜನೆ ಆಗಿದೆ. ಉಜ್ವಲ ಯೋಜನೆ, BPL ಕುಟುಂಬದ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಂಪರ್ಕವನ್ನು ನೀಡುವ ಯೋಜನೆ ಉಜ್ವಲ ಯೋಜನೆ ಆಗಿದೆ. PM Kisan ಯೋಜನೆ, ಇದು ರೈತರಿಗೆ ವರ್ಷಕ್ಕೆ 6,000ದಷ್ಟು ನೆರವನ್ನು ನೀಡುವ ಯೋಜನೆ ಆಗಿದೆ. ವಿದ್ಯಾಶಕ್ತಿ ಯೋಜನೆ, ಇದು ಯುವಕರಿಗೆ ಟೆಕ್ನಿಕಲ್ ತರಬೇತಿಯನ್ನು ನೀಡೋ ಯೋಜನೆ ಆಗಿದೆ. ವೃದ್ಧ ಪಿಂಚಣಿ ಯೋಜನೆ SSBY, ಇದು ಹಿರಿಯ ನಾಗರಿಕರಿಗೆ ನಿಗದಿತ ಪಿಂಚಣಿಯನ್ನು ನೀಡುವ ಯೋಜನೆ ಆಗಿದೆ. ವಿಧವಾ ಪಿಂಚಣಿ ಯೋಜನೆ, ಇದು ಗಂಡನನ್ನು ಕಳೆದುಕೊಂಡ